ಆತ್ಮೀಯರೇ, ನಮ್ಮ ಹಾವೇರಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಜರುಗಿದ ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ತಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಪ್ರಥಮ ವಾರ್ಷಿಕೋತ್ಸವ ಕಾರ್ಯಕ್ರಮವೂ ಕೂಡ ಅತ್ಯಂತ ಯಶಸ್ವಿಯಾಗಿದೆ. ಅದರ ಪ್ರಯುಕ್ತವಾಗಿ ನಮ್ಮ ಹಾವೇರಿಯ ಹಿರಿಯ ಸಾಹಿತಿಯಾದಂಥ ಶ್ರೀ ಸತೀಶ್ ಕುಲಕರ್ಣಿಯವರು ಪೈರು ಫಲಸಂದ ಪೈರು ಫಸಲು ಅನ್ನತಕ್ಕಂಥ ಕವನ ಸಂಕಲನ ಹೊರತಂದಿದ್ದಾರೆ. ಅದರಲ್ಲಿ ನನ್ನ ಒಂದು ಕವಿತೆ ಇದೆ, ಬೆಳಕನ್ನು ನೀಡುವ ಕಾರ್ಮಿಕರೇ ಅಂತ. ಅದನ್ನು ತಮ್ಮ ಮುಂದೆ ವಾಚನ ಮಾಡುತ್ತೇನೆ. ಇದಕ್ಕೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟವರು ಭಾವಮಂದಿರ ಅಂತಕ್ಕಂಥ ವೇದಿಕೆಯವರು, ಅವ್ರಿಗೂ ಕೃತಜ್ಞತೆಯನ್ನು ಅರ್ಪಿಸಿ ನನ್ನ ಕವಿತೆಯನ್ನು ವಾಚನ ಮಾಡುತ್ತೇನೆ. ಬೆಳಕನ್ನು ನೀಡುವ ಕಾರ್ಮಿಕರೇ, ನೀವೇ ನಮಗೆ ರಕ್ಷಕರು, ನಿಮಗೆ ವಂದನೆ, ಕೋಟಿ ಕೋಟಿ ವಂದನೆ. ಯುದ್ಧಕ್ಕೆ ಸಿದ್ಧರಾದ ಯೋಧರೇ, ನಿಮಗೆ ಇಲ್ಲ ಯಾವ ಕವಚವು. ಯುದ್ಧಕ್ಕೆ ಸಿದ್ಧರಾದ ಯೋಧರೇ, ನಿಮಗೆ ಇಲ್ಲ ಯಾವ ಕವಚವು. ಕೈಯಲ್ಲೊಂದು ಪಕ್ಕಡು, ಜೇಬಲ್ಲೊಂದು ಟೆಸ್ಟರು, ಇಷ್ಟೇ ಮಾತ್ರ ಅಸ್ತ್ರವು, ಬೇರೆ ಇಲ್ಲ ಶಸ್ತ್ರವು. ಗಂಡೆದೆಯ ಸಿಂಹಗಳೇ, ನಿಲ್ಲದೇ ಇರಲಿ ನಿಮ್ಮ ಗರ್ಜನೆ. ನಿಮಗೆ ನಮ್ಮ ನಮಸ್ಕಾರ, ದೊರೆಯಲಿ ನಿಮಗೆ ಪುರಸ್ಕಾರ. ಬೆಳಕನ್ನು ನೀಡುವ ಕಾರ್ಮಿಕರೇ, ನೀವೇ ನಮಗೆ ರಕ್ಷಕರು. ಮಳೆಯೇ ಇರಲಿ, ಚಳಿಯೇ ಇರಲಿ, ಬಿಸಿಲೇ ಬರಲಿ, ಬೇಗೇ ಬರಲಿ, ನಿತ್ಯದ ಕಾಯಕ ಯೋಗಿಗಳೇ, ನಿಮಗೆ ವಂದನೆ. ನಿತ್ಯದ ಕಾಯಕ ಯೋಗಿಗಳೇ, ನಿಮಗೆ ವಂದನೆ. ದುಡ್ಡಿನ ದೊಡ್ಡ ಅಣ್ಣಗೂ ಬೇಕು, ಅನ್ನ ನೀಡುವ ರೈತಗೂ ಬೇಕು, ಯಂತ್ರ ತಂತ್ರಕ್ಕೂ ಬೇಕು, ಫೋನಿನ ಚಾರ್ಜಿಗೆ ಬೇಕೇ ಬೇಕು, ಎಲ್ಲಕ್ಕೂ ವಿದ್ಯುತ್ ಬೇಕೇ ಬೇಕು. ಆ ಬದ್ಧತೆ ನಮಗಿರಬೇಕು. ಇತಿಮಿತಿಯಲ್ಲಿ ಬಳಸಬೇಕು, ವಿದ್ಯುತ್ ಉಳಿಸಬೇಕು. ಬೆಳಕನ್ನು ನೀಡುವ ಕಾರ್ಮಿಕರೇ, ನೀವೇ ನಮಗೆ ರಕ್ಷಕರು. ವಿದ್ಯುತ್ ಕಂಬ ಏರುವ ವೀರರೇ, ಬಾನಂಗಳವೇ ನಿಮ್ಮ ಲೋಕವು. ಕಣ್ಣಿಗೆ ಮಂಜುಗವಿದು ಆಯ ತಪ್ಪಿ ಬಿದ್ದು ಪ್ರಾಣ ಬಿಟ್ಟ ಹುತಾತ್ಮರೇ, ನೀವು ಕೂಡ ಮಹಾತ್ಮರು. ನಿಮಗೆ ನಮ್ಮ ಶ್ರದ್ಧಾಂಜಲಿ, ಭಾವಪೂರ್ಣ ಶ್ರದ್ಧಾಂಜಲಿ. ಬೆಳಕನ್ನು ನೀಡುವ ಕಾರ್ಮಿಕರೇ, ನೀವೇ ನಮಗೆ ರಕ್ಷಕರು. ಬೆಳಕನ್ನು ಕೊಟ್ಟ ದೊರೆಗಳೇ, ನಿಮ್ಮ ಬಾಳಲ್ಲಿ ಬರದೇ ಇರಲಿ ಕತ್ತಲು. ಬೆಳಕನ್ನು ಕೊಟ್ಟ ದೊರೆಗಳೇ, ನಿಮ್ಮ ಬಾಳಲ್ಲಿ ಬರದೇ ಇರಲಿ ಕತ್ತಲು. ಇದುವೇ ನಮ್ಮ ಹಾರೈಕೆ, ಆಗಲಿ ನಿಮಗೆ ಆರೈಕೆ. ಜೈ ಜೈ ಕಾರ್ಮಿಕ ಹೆಸ್ಕಾಂ ಜಿಂದಾಬಾದ್. ಜೈ ಜೈ ಕಾರ್ಮಿಕ ಹೆಸ್ಕಾಂ ಜಿಂದಾಬಾದ್. ಬೆಳಕನ್ನು ನೀಡುವ ಕಾರ್ಮಿಕರೇ, ನೀವೇ ನಮಗೆ ರಕ್ಷಕರು. ನಿಮಗೆ ವಂದನೆ, ಕೋಟಿ ಕೋಟಿ ವಂದನೆ. ಧನ್ಯವಾದಗಳು.